ನಮಸ್ಕಾರ ರೈತ ಬಂದವ್ರು, ಇವತ್ತು ನಾನು ನಿಮ್ಗೆ ಏನು ಹೇಳಕ್ ಬಂದೇನಪ್ಪ ಅಂದ್ರೆ ಸ್ಟೆಮ್ ಬೋರರ್ ಅಂತಕ್ಕಂಥ ಒಂದು ಹುಳಗಳ ಬಗ್ಗೆ ಯಾವ ರೀತಿ ನಾವು ಈ ಸ್ಟೆಮ್ ಬೋರರ್ನ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಇದನ್ನ ನಿಯಂತ್ರಣಕ್ಕೆ ತರಬೇಕು. ಈ ಸ್ಟೆಮ್ ಬೋರರ್ ಅಂದ್ರೆ ಏನಪ್ಪಾ ಅಂದ್ರೆ, ಸ್ಟೆಮ್ ಬೋರರ್ ಅಂದ್ರೆ ಈ ಕಾಂಡು ಹುಳ, ಕಾಂಡವನ್ನ ಕರ್ತಕ್ಕಂಥ ಹುಳಕ್ಕೆ ಸ್ಟೆಮ್ ಬೋರರ್ ಅಂತ ಕರಿತೀವಿ ನಾವು. ಈ ಕಾಂಡ ಇದು ಈ ದ್ರಾಕ್ಷಿಯ ಒಂದು ಭಾಗಗಳಿಗೆ ಬಡ್ಡಿಯಲ್ಲಿ ಹೋಗಿ ಕಾಂಡವನ್ನ ಕೊರಿತಂತ ಹುಳಕ್ಕೆ ಅಂತ ಕಾಂಡು ಕೋರಕ ಹುಳ ಅಥವಾ ಸ್ಟೆಮ್ ಬೋರರ್ ಅಂತ ಕರಿತೀವಿ. ಇದನ್ನ ಯಾವ ರೀತಿ ನಿಯಂತ್ರಣ ಮಾಡ್ಬೇಕಪ್ಪ, ಯಾವ ರೀತಿ ಇದಕ್ಕೆ ಯಾವ ರೀತಿ ಯಾವ ಮದ್ದು ಐತಿ, ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಸ್ಟೆಮ್ ಬೋರರ್ ಯಾವ ರೀತಿ ಕೆಲಸ ಕಡಿಮೆ ಮಾಡ್ಬೇಕಪ್ಪ ಅಂದ್ರೆ ನಾವು ಮುಂಚಿತವಾಗಿ ಇದನ್ನ ದ್ರಾಕ್ಷಿಗಳನ್ನ ಚಾಟ್ನಿ ಹೊಡಕ್ಕಿಂತ ಮುಂಚಿತವಾಗಿ ಒಂದ್ 20 ದಿನ ಅಡ್ವಾನ್ಸ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದಕ್ಕ ಔಷಧಿಗಳನ್ನ ಬಡ್ಡಿಗೆ ಬಿಡ್ಬೇಕು. ಯಾವ ಔಷಧಿ? ಥೈಮಾಕ್ಸಮ್ FSM ಮತ್ತು ಕ್ಲೋರೋಪರಿಪಸ್. ಯಾಕೆ ಅಡ್ವಾನ್ಸ್ ಬಿಡ್ಬೇಕಪ್ಪ ಅಂದ್ರೆ ಇದನ್ನ ಈ ಚಾಟ್ನಿ ಹೊಡೆದ ಒಂದ್ 20ರಿಂದ 30 ದಿನಗಳ ನಂತರ ಈ ಹೊಟ್ಟು ಬೀಳಕ್ ಸ್ಟಾರ್ಟ್ ಆಗ್ಬಿಡ್ತೈತಿ ನಮ್ಮ ಹೊಲಗಳಲ್ಲಿ. ಚಾಟ್ನಿ ಹೊಡೆದ ಒಂದ್ 20ರಿಂದ 30 ದಿನಗಳಲ್ಲಿ ಹೊಟ್ಟು ಬೀಳಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಏನಾಗ್ತೈತಿ, ಆ ಸ್ಟೇಜ್ನ್ಯಾಗ ನಮ್ದು ಹೂವ ಗಿಡ ಅಂದ್ರೆ ಹೂ ಸೆಟ್ಟಿಂಗ್ ಇರ್ತೈತಿ. ಹೂ ಸೆಟ್ಟಿಂಗ್ ಟೈಮಿಂಗ್ದಾಗ ನಾವ್ ಏನು ಬಿಡಾಕ್ ಆಗಂಗಿಲ್ಲ ತೆಳಗ್ ಬಡ್ಡಿ. ಈ ಐಸುಗಳನ್ನ ಬಿಡ್ತಿರ್ತೀವಿ. ಆ ಟೈಮ್ದಾಗ ಏನಾಗ್ಬಿಟ್ಟಿರ್ತೈತಿ, ಜಾಸ್ತಿ ಹುಳುಗಳು ಏನಾಗ್ಬಿಡ್ತಾವು, ಸ್ಟ್ರಾಂಗ್ ಹಾಕಿರಂದ್ರೆ ಸರಿಯಾಗಿ ಕೆಲಸ ಮಾಡೋದಿಲ್ಲ ಔಷಧಿಗಳನ್ನ ಯಾವುದೇ ಬಿಟ್ರು. ಅದ್ರ ಸಲುವಾಗಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಅಡ್ವಾನ್ಸ್ ಆಗಿ ಚಾಟ್ನಿ ಹೊಡಿಕಿಂತ ಒಂದ್ 20 ದಿನ ಮುಂಚಿತವಾಗಿ ಏನ್ ಮಾಡ್ಬೇಕಪ್ಪ, ಸ್ಲೇಯರ್ ಪ್ರೋ ಅಥವಾ ಈ ಇಂಡೋಗಾಲ್ಪ್ ಕಂಪ್ನಿಯ ಸೇವರ್, ಈ ಎರಡರಲ್ಲಿ ಒಂದು, ಮತ್ತು ಕ್ಲೋರೋಪರಿಪಸ್ ಎರಡು ಒಂದೊಂದು ಲೀಟರ್ 400 ಗಿಡಕ್ಕೆ ಬಡ್ಡಿ, 400 ಗಿಡಕ್ಕೆ ಬಡ್ಡಿಗೆ ಸ್ಲೇಯರ್ ಪ್ರೋ ಅಥವಾ ಈ ಸೇವರ್, ಇಂಡೋಗಾಲ್ಪ್ ಕಂಪ್ನಿಯ ಸೇವರ್ ಅಥವಾ ಸ್ಲೇಯರ್ ಪ್ರೋ ಈ ಮತ್ತು ಏನಪ್ಪಾ ಅಂದ್ರೆ ಕ್ಲೋರೋಪರಿಪಸ್ 400 ಗಿಡಕ್ಕೆ 2 ಲೀಟರ್, 1 ಲೀಟರ್ ಕ್ಲೋರೋ, 1 ಲೀಟರ್ ಸ್ಲೇಯರ್ ಪ್ರೋ ಅನ್ನ ಬಿಡುವುದರಿಂದ ಈ ಕಾಂಡು ಕೊರಕ ಹುಳಗಳನ್ನು ನಿಯಂತ್ರಣ ಮಾಡ್ಬೋದು ನಾವು. ಈ ಹೊಟ್ಟೆ ಬೀಳತ್ತೆ, ಹೊಟ್ಟೆ ಹೆಂಗ್ ಬೀಳ್ತೈತಿ ಅದನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತೀನಿ. ಅಂತ ಇನ್ನೊಂದು ಏನಪ್ಪಾ ಅಂದ್ರೆ ಇದನ್ನ ಯಾವ ರೀತಿ ಬಿಡ್ಬೇಕಪ್ಪ ಅಂದ್ರೆ, ಯಾವ ರೀತಿ ಅಂದ್ರೆ ಇದನ್ನ ಸ್ಲೇಯರ್ ಪ್ರೋ ಮತ್ತು ಇದು ಕ್ಲೋರೋಪರಿಪಸ್ ಅಥವಾ ಇದನ್ನ ಸೇವರನ್ನ ಬಿಡೋಕ್ಕಿಂತ ಮುಂಚೆ ಒಂದು ದಿನ ಅಡ್ವಾನ್ಸ್ ಏನೈತಿಲ್ಲ ಫುಲ್ ನೀರು ಬಿಡ್ಬೇಕು. ನಾಳೆ ಬಿಡತ್ತೀವಪ್ಪ ಅಂದ್ರೆ ಇವತ್ತು ನೀರು ಬಿಡ್ಬೇಕು. ಮತ್ತು ನೀರು ಬಿಟ್ಟ ನಂತರ ಇವತ್ತು ನೀರು ಬಿಡ್ಬೇಕು. ನಾಳೆ ಬಿಡತ್ತೀವಪ್ಪ, ನಾ ಇವತ್ತು ಬಿಡುದೈತೆ ಅದನ್ನ, ಇವತ್ತು ಬಿಡತ್ತೀವಿ ಅಂದ್ರೆ ನೀರಿನ ಕೂಡಾನು ಒಂದು ತಾಸದಿಂದ 1.5 ತಾಸು ತನಕ ನೀರು ಬಿಡ್ಬೇಕು. ನೀರು ಬಿಟ್ಟ ನಂತರ ಅದರ ಔಷಧಿ ಅದ್ರ ಕೂಡ ಬಿಡ್ಬೇಕು. 200 ಲೀಟರ್ ನೀರು ಮಾಡಿ 1 ಎಕರೆಗೆ ಬ್ಯಾರಲ್ದಾಗ 200 ಲೀಟರ್ ನೀರು ಮಾಡಿ ಡ್ರಿಪ್ ಮುಖಾಂತರ ಇದನ್ನ ಬಿಡೋದ್ರಿಂದ ಇದನ್ನ ಬಿಟ್ಟು 2 ದಿನಗಳ ತನ ನಾವು ನೀರು ಬಿಡಬಾರ್ದು. ಅದಕ್ಕೆ 2 ದಿನಗಳ ತನ ನೀರು ಬಿಡಬಾರ್ದು. ಇದಕ್ಕೆ ನಾವು ಇಡಾನ ಅಂತ ಏನ್ ಕರಿತೀವಿ ಅದನ್ನ ಬಿಟ್ಟರು ನಡಿತೈತಿ, ಇಡಾನ ಮತ್ತು ಕ್ಲೋರೋ ಬಿಟ್ಟರು ನಡಿತೈತಿ. ಒಂದು 400 ಗಿಡಕ್ಕೆ 300 ಗ್ರಾಮ್ ಇಡಾನ, 1 ಲೀಟರ್ ಕ್ಲೋರೋ ಹಿಂಗ್ ಬಿಡೋದ್ರಿಂದ ನಡಿತೈತಿ. ಬಟ್ ಯಾವ ರೀತಿ ಇದು ಕೆಲಸ ಮಾಡ್ತೈತಪ್ಪ ಅಂದ್ರೆ ಈ ಬಡ್ಡಿಗಳ ಮುಖಾಂತರ ಗಿಡಗಳ ಹೋಗಿ ಗಿಡಗಳನ್ನ ಪೂರಾ ವಿಷಪೂರಿತವಾಗಿ ಮಾಡಿಬಿಡ್ತೈತಿ, ವಿಷ ಆಗಿಬಿಡ್ತೈತಿ ಪೂರಾ ಗಿಡ ಎಲ್ಲ. ವಿಷ ಆಗೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ಈ ಹುಳಗಳ ಸತ್ತು ಹೋಗ್ಬಿಡ್ತಾವ, ಹುಳುಗಳ ಅದನ್ನೆಲ್ಲ ತಿಂದ ಸತ್ತು ಹೋಗ್ಬಿಡ್ತಾವು. ಹುಳುಗಳ ನಿಯಂತ್ರಣ ಕಡಿಮೆ ಆಗ್ತೈತಿ, ನಾವು ನಿಯಂತ್ರಣ ಮಾಡ್ದಂಗೆ ಆಗ್ತೈತಿ. ಅದಕ್ಕೆ ನಾವು ಅಡ್ವಾನ್ಸ್ ಟೆಕ್ನಾಲಜಿ ಅಂದ್ರೆ ಯಾವ ರೀತಿ ಇದನ್ನ ಕಡಿಮೆ ಮಾಡ್ಬೇಕು, ಇದನ್ನ ಅಡ್ವಾನ್ಸ್ ಮಾಡ್ಲಿಕ್ಕಂದ್ರೆ ಏನಾಗ್ತೈತಪ್ಪ ಅಂದ್ರೆ ನಾವು ನಾಳೆ ಕಂಟ್ರೋಲ್ ಒಮ್ಮಿಗ್ಲೆ ಕಂಟ್ರೋಲ್ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ. ಮತ್ತೆ ಈಗ ಒಮ್ಮಿಗ್ಲೆ ಏನಾಗ್ಬಿಡ್ತೈತಿ, ಒಂದ್ ಹೊಲ್ದಾಗ ಒಂದ್ ನಾಲ್ಕೈದು ಗಿಡ ಕಷ್ಟ ಕಾಣಿಸ್ತೈತಿ. ನಾಲ್ಕೈದು ಗಿಡ ಕಷ್ಟ ಕಾಣಿಸ್ಲಕತ್ತಂದ್ರೆ ಏನ್ ಮಾಡೋದು, ಸ್ಲೇಯರ್ ಪ್ರೋ ಬಿಡುದು. ಬಿಟ್ರ ನಂತರನು ಇದೇನ ಥೈಮಾಕ್ಸಮ್ ಬಿಡ್ತೀವಲ್ಲ, ಬಿಟ್ಟ ನಂತರನು ಏನ್ ಮಾಡ್ಬೇಕಪ್ಪ ಅಂದ್ರೆ ಇದು ಐರನ್ ವೈರ್ ಅಂತೇಳಿ ಒಂದು ವೈರ್ ಸಿಗ್ತೈತಿ. ಆ ವೈರ್ ಸಿಗೋದ್ರ ಆ ವೈರ್ ಏನ್ ಮಾಡೋದಪ್ಪ ಅಂದ್ರ ಆ ಒಂದ್ ಏನ್ ತೂತ್ ತೆಗ್ದಿರ್ತೈತಿಲ್ಲ, ತೂತಿನೊಳಗೆ ಹಾಕಿ ಹಿಂಗ್ ತಿರುವುದ್ರಿಂದ ಏನಾಗ್ಬಿಡ್ತೈತಿ, ತೂತಿನೊಳಗೆ ಹಾಕಿ ತಿರುವುದ್ರಿಂದ ಅದ ಆ ಮುಂದಿನ ಕೊಂಕಿ ಹೋಗಿ ಹುಳಕ್ಕ ಚುಚ್ಚಿ ಹುಳ ಸತ್ತು ಹೋಗ್ಬಿಡ್ತೈತಿ. ಹುಳ ಸಾಯೋದ್ರಿಂದ ಹುಳ ಕೊಂದ್ ಕೆರೆ ಅಂದ್ರೆ ಏನ್ ಮಾಡೋದು, ಅದಕ್ಕೊಂದು ಕ್ಲೋರೋಪರಿಪಸ್ ಅಥವಾ ಇದು ಥೈಮಾಕ್ಸಮನ್ನ ನಾವು ಆ ಹುಳದ ರಂಧ್ರದಲ್ಲಿ ಇಂಜೆಕ್ಟ್ ಮಾಡಿಬಿಡುದು. ಇಂಜೆಕ್ಟ್ ಮಾಡಿ ಒಂದು ಹತ್ತಿ ಎಳಿ ತಗೊಂಡ, ಹತ್ತಿ ಎಳಿ ಮತ್ತೊಂದು ಸ್ವಲ್ಪ ರಾಡಿ ಅಂತ ಮಣ್ಣಿನ ರಾಡಿ ತಗೊಂಡು ಅದನ್ನ ಪ್ಯಾಕ್ ಮಾಡಿಬಿಡುದು. ಪ್ಯಾಕ್ ಮಾಡೋದ್ರಿಂದ ಈ ರೀತಿ ಪ್ರಾಬ್ಲಮ್ಗಳು ಬರುವುದಿಲ್ಲ. ಇದನ್ನ ಹೊಲ ಎಲ್ಲ ಈಗ 10,000 15,000 ಗಿಡ ಇದಾವ್ರಿ, 2,000 ಗಿಡ ಇದಾವ್ರಿ, ಎಷ್ಟು ಹೊತ್ತು ಮಾಡ್ತಾರೆ ಹೇಳ್ರಿ. ಅದಕ್ಕೆ ಏನ್ ಮಾಡೋದು, ಇದೊಂದು ಇದನ್ನ ಬಿಡೋದ್ರಿಂದ, ಇದು ಥೈಮೋಕ್ಸಮ ಮತ್ತು ಇದೇನ ಇದು ಔಷಧಿಗಳನ್ನ ಬಿಡೋದ್ರಿಂದ ಇದು ಕಂಟ್ರೋಲ್ ಬರ್ತೈತಿ, ಇದು ನಿಯಂತ್ರಣ ಆಗ್ತೈತಿ ಅಂತ ಹೇಳ್ತಾ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಗಿಡಗಳಿಗೆ ಏನಾಗಿರ್ತೈತಿ, ಬಡ್ಡಿಗೆ ಹೊಡೆದಿರ್ತೈತಿ ಒಳಗೊಂದ್ ಟೈಮ್ ಪೂರಾ ಗಿಡ ಎಲ್ಲ ಒಣಗಿ ಬಿಟ್ಟಿರ್ತೈತಿ. ಗಿಡ ಎಲ್ಲ ಒಣಗಿತಪ್ಪ ಅಂದ್ರ ಪೂರಾ ಗಿಡ ತೆಗೆದು ಭಾಳ ಬೆಸ್ಟ್. ಗಿಡ ತೆಗೆದು ಏನ್ ಮಾಡೋದು, ಮತ್ತೊಂದ್ ಗಿಡ ಹಚ್ಚೋದು ಭಾಳ ಚಲೋ. ಯಾಕಂದ್ರ ಅದರಿಂದ ಮತ್ತೊಂದ್ ಗಿಡಕ್ಕ ಹೊಡ್ಲಕ್ ಸ್ಟಾರ್ಟ್ ಮಾಡ್ಬಿಡ್ತೈತಿ. ಇದನ್ನ ಬಿಡ್ತೈತಿ, ಇದ್ರದ್ದೆಲ್ಲ ಇದನ್ನ ಮುಗಿದ ನಂತರ ಮತ್ತೊಂದ್ ಗಿಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೈತಿ. ಅದಕ್ಕೆ ನಾವೇನ್ ಮಾಡೋದಪ್ಪ ಅಂದ್ರ ಒಂದೊಂದ್ ಟೈಮ್ ಏನ್ ಮಾಡ್ಬಿಡ್ತೈತಿಪ್ಪ, ಇದು ಟೊಂಗಿಗೆ ಹೊಡೆದ್ ಬಿಡ್ತೈತಿ. ಇಲ್ಲಿ ಸ್ಟೆಮ್ ಬೋರರ್ ಏನ್ ಮಾಡ್ಬಿಡ್ತೈತಿ, ಇಲ್ಲಿ ಟೊಂಗಿ ಹೊಡಿತೈತಿ. ಟೊಂಗಿ ಹೊಡಿತಪ್ಪ ಅಂದ್ರೆ ಏನಾಗ್ತೈತಿ, ಟೊಂಗಿಯನ್ನ ನಾವು ಕಟ್ ಮಾಡಿ ತೆಗೆದು ಬಿಡುದು. ಅದು ಎಷ್ಟು ಹೊಡೆದಿರ್ತೈತ್ಲೆ ಅಷ್ಟು ಅದು ಒಣಗಿತಪ್ಪ ಅಂದ್ರೆ ಅದನ್ನ ಕಟ್ ಮಾಡಿ ತೆಗೆದ್ರಿಂದ ಮತ್ತೊಂದ್ ಗಿಡಕ್ಕೂ ಎಫೆಕ್ಟ್ ಆಗುದಿಲ್ಲ. ಮತ್ತ ಈ ರೀತಿ ಮಾಡೋದ್ರಿಂದ ನಾವು ಸ್ಟೆಮ್ ಬೋರರ್ನ ಕಂಟ್ರೋಲ್ ಮಾಡ್ಬೋದು. ಮತ್ತ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಚಾಟ್ನಿ ಹೊಡಿಕಿಂತ ಮುಂಚಿತವಾಗಿ ಯಾವ ರೀತಿ ನಾವು ಔಷಧಿಗಳನ್ನ ಬಿಡ್ಬೇಕು, ಇದು ರೂಟ್ ಯಾವ ರೀತಿ ಬಿಡ್ಬೇಕು, ಇದು ಫಾಸ್ಫರಿಕ್ ಯಾವ ರೀತಿ ಬಿಡ್ಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆದಷ್ಟು ಎಲ್ಲಾ ರೈತರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ದಯವಿಟ್ಟು ಎಲ್ಲಾ ರೈತರಿಗೆ ತಿಳಿಬೇಕು, ಈ ಸ್ಟೆಮ್ ಬೋರರ್ನ ಕಂಟ್ರೋಲ್ ಮಾಡ್ಬೇಕು. ಯಾವ ರೀತಿ ಹೊಟ್ಟೆ ಯಾಕೆ ಬೀಳ್ತೈತಿಪ್ಪ ಅವರೇ, ನಾವ್ ಏನ್ ವಿಚಾರ ಮಾಡ್ತೀವಿ, ಹೊಟ್ಟೆ ಬೀಳಾಕತ್ತಪ್ಪ ಬಡ ಬಡ ತರುದು, ಔಷಧ ಬಿಡುದು, 10,000 55,000 ಔಷಧ ಖರ್ಚು ಮಾಡೋದು, ಸರಿಯಾಗಿ ಕೆಲಸ ಮಾಡಂಗಿಲ್ಲ. ಯಾಕೆ ಕೆಲಸ ಮಾಡಂದ್ರ ಅದಕ್ಕೆ ಸ್ಟೇಜ್ ಇರ್ತಾವ. ಸ್ಟೇಜ್ ವೈಸ್ ಮಾಡಿದ್ರೆ ಒಂದ್ ವರ್ಷದಾಗ 3 ವರ್ಷರೇ 3 ಸಲ, ಒಂದ್ ವರ್ಷದಾಗ 3 ಸಲಾರ ಇದನ್ನ ಬಿಡ್ಬೇಕು ನಾವು. ಒಂದ್ ವರ್ಷದಲ್ಲಿ 3 ಸಲಾರ ಬಿಡ್ಬೇಕು. ಆ ಸ್ಟೇಜ್ ವೈಸ್ ಇರ್ತೈತಿ. ಅದನ್ನ ಪ್ರತಿಯೊಂದು ರೈತರಿಗೆ ತಿಳಿಸ್ಕೊಡ್ಬೇಕಂತ ನಾ ವಿಡಿಯೋ ಮಾಡತ್ತಿದ್ದೆ. ಪ್ರತಿಯೊಂದು ರೈತರಿಗೆ ಇದನ್ನ ಶೇರ್ ಮಾಡ್ರಿ, ಎಲ್ಲಾ ರೈತರಿಗೆ ಶೇರ್.